ಅಯೋಧ್ಯೆಯಲ್ಲಿ ನಿರ್ಮಾಣವಾಗುತ್ತಿರುವ ರಾಮ ಮಂದಿರ ಶಿಲಾನ್ಯಾಸಕ್ಕೆ ಕೊಪ್ಪಳ ತಾಲೂಕಿನ ಕಾತುರ್ಕಿ ಗ್ರಾಮದ ಯುವಕ ಓರ್ವ ಅಲ್ಲಿ ಶಿಲಾನ್ಯಾಸ ಮಾಡಲಿಕ್ಕೆ ಹೋಗಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಕುಟುಂಬಸ್ಥರೇ ನಮ್ಮ ಜೊತೆಯಲ್ಲಿ ಇರುವಂಥದ್ದು. ಅವ್ರಿಗೆ ಏನು ಹೇಳ್ತಾರೆ ಈ ಶಿಲಾನ್ಯಾಸ ಮಾಡಕ್ಕೆ ಹೋಗಿರೋ ಬಗ್ಗೆ ಅನ್ನೋದ್ರ ಬಗ್ಗೆ ಅವ್ರನ್ನೇ ಮಾತಾಡಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ಈಗ ಅವರು ಸಹೋದರ ನಮ್ಮ ಜೊತೆಯಲ್ಲಿ ಇರುವಂಥದ್ದು, ಅವ್ರನ್ನೇ ಮಾತಾಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಸರ್, ಈಗ ಶಿಲಾನ್ಯಾಸ ಮಾಡಲಿಕ್ಕೆ ನಿಮ್ಮ ಸಹೋದರ ಹೋಗಿರುವಂಥದ್ದು ಏನು ಅನಿಸುತ್ತೆ, ಯಾವಾಗ ಹೋದ್ರು?
ಸರ್, ಅವರು ನಾವು ಮೂಲತಃ ಕಾತ್ರಕಿ ಗುಡ್ಲಾನೂರು ಗ್ರಾಮ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ, ನಾಗಮೂರ್ತಿ ಸ್ವಾಮಿ ಎಸ್ ಪಂಚಾನಮವರು ಅಂತ ಹೇಳಿ ಅವರು ಶಿಲ್ಪಿಗಳ ಹೆಸರು. ನಮ್ಮ ಸಹೋದರನೇ, ನಮ್ಮ ಸಣ್ಣ ತಮ್ಮ. ಅವ್ರಿಗೆ ಈಗ ಒಂದು ನವಂಬರ್ ಎಂಡಲ್ಲಿ ಅವ್ರಿಗೊಂದು ಕರೆ ಬರ್ತದೆ, ಈ ಥರ ayodhya ram mandir ನಿರ್ಮಾಣಕ್ಕೋಸ್ಕರವಾಗಿ ಈ ಥರ ಕೆಲಸ ಇದೆ, ನೀವು ನಿಮ್ಮಲ್ಲಿ ವಿಶ್ವಾಸ ಇದ್ದರೆ ಅದನ್ನು ಮಾಡಲಿಕ್ಕೆ ಇಷ್ಟ ಇದ್ದರೆ ಬರ್ಬೋದು ಅಂಥೇಳಿ. ಅದನ್ನು ಅವರು ಫಾಲೋ ಅಪ್ ಮಾಡ್ಕೊಂಡು ಅವ್ರಿಗೆಲ್ಲ ಹೋಗ್ಲಿಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕು ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಒಂದು ತಿಂಗಳಾಯ್ತು ಈಗ ಹೋಗಿ ಕೆಲಸ. ಒಂದು ಹೋದಾಗಿಂದ ಇಲ್ಲಿ ತನಕ ಕೆಲಸ ಪ್ರಾರಂಭದಲ್ಲೇ ಇದ್ದಾರೆ, ಕೆಲಸ ಮಾಡ್ತಾನೂ ಇದ್ದಾರೆ. ಹೋಗಿರೋದ್ರಿಂದ ನಮಗೆ, ನಮ್ಮ ಕುಟುಂಬಸ್ಥರಿಗೆ, ನಮ್ಮ ಮತ್ತು ನಮ್ಮ ಸ್ನೇಹಿತರು ಎಲ್ಲರಿಗೂ ತುಂಬ ಖುಷಿ ಇದೆ ಸರ್. ಎಲ್ಲರೂ ಕರೆ ಮಾಡಿ ಕೇಳೋದ್ರಿಂದ ಈ ಥರ ಹೋಗಿದ್ದಾರಲ್ಲ ಒಂದು ಹೆಮ್ಮೆ ಅಂಥೇಳಿ ನಮ್ಗೆ ಒಳ್ಳೆಯ ರೀತಿಯಿಂದ ಖುಷಿ, ನಮ್ಮ ಕುಟುಂಬದ ಎಲ್ಲರಿಗೂ ತುಂಬ ಖುಷಿ ಇದೆ ಸರ್.
ಅಪ್ಲಿಕೇಶನ್ ಹಾಕಿದ್ರ ಹೇಗೆ?
ಇಲ್ಲ ಸರ್, ಯಾವುದೇ ಥರನಾದ ಅಪ್ಲಿಕೇಶನ್ಗಳು ಆಗಲಿ, ನಾವಾಗಲೇ ಫೋನ್ ಮಾಡೋದಾಗಲಿ ಆ ಥರ ಯಾವುದೇ ಇಲ್ಲ ಸರ್. ಅವರೇ ಆಗಲೇ ಫೋನ್ ಮಾಡಿದ್ದಾರೆ, ಇವಾಗ ಹೋಗಿದ್ದಾರೆ.
ಇಲ್ಲಿ ಅವ್ರ ತಾಯಿಯವರು ಇರುವಂಥದ್ದು, ಅವ್ರು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಕೇಳುವಂಥದ್ದು. ಅಮ್ಮ, ಈಗ ನಿಮ್ಮ ಮಗ ರಾಮ ಮಂದಿರ ಶಿಲಾನ್ಯಾಸಕ್ಕೆ ಹೋಗಿರುವಂಥದ್ದು ಏನು ಅನ್ಸುತ್ತೆ ನಿಮಗೆ?
ನಮಗೆ ಒಳ್ಳೆಯ ಖುಷಿ ಅನ್ಸುತ್ತೆ, ನಮಗೆ ಹೆಮ್ಮೆ ಐತಿ. ನಮ್ಮ ಮಗ ಅಲ್ಲಿ ಹೋಗಿ ಮಾಡ್ತಾನೆ ಅನ್ನೋದು ನಮಗೆ ಖುಷಿ ಐತಿ.
ಏನು ಹೇಳಕ್ ಬಯಸ್ತೀರಿ?
ನಾವು ಖುಷಿ ಆಗ್ತಾಯಿದ್ರೆ ಒಳ್ಳೇದಾಗಲಿ ಅಂತಲೂ ಬಯಸ್ತೀವಿ.
ಇದಿಷ್ಟು ಕುಟುಂಬಸ್ಥರ ಮಾತಾಗಿರುವಂಥದ್ದು. ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಿರುವಂಥ ರಾಮ ಮಂದಿರ ಶಿಲಾನ್ಯಾಸಕ್ಕೆ ನಮ್ಮ ಕುಟುಂಬದ ಒಬ್ಬ ಸಹೋದರ ಹೋಗಿರುವಂಥದ್ದು ನನಗೆ ಸಾಕಷ್ಟು ಖುಷಿಯ ವಿಚಾರ ಆಗಿದೆ. ಇನ್ನಷ್ಟು ಎತ್ತರಕ್ಕೆ ನಮ್ಮ ಸಹೋದರ ಬೆಳೀಲಿ ಅನ್ನುವಂಥ ಹಾರೈಕೆಯ ಜೊತೆಗೆ ಇದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅನ್ನುವಂಥದ್ದನ್ನ ಕುಟುಂಬಸ್ಥರು ಹೇಳುತ್ತಿರುವಂಥದ್ದು. ಮಲ್ಲೇಶ್ ಪೊರುತಿ, Karnataka Tak, Koppal.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.